ಈ ಮೇಳದಲ್ಲಿ ನಾಲ್ಕು ಇವೆಂಟ್ ಇರುತ್ತೆ. ಮೊದಲನೇದು ಇವತ್ತು ಮಾಡಿದಂತಹ ಸಿರಿಧಾನ್ಯ ನಡಿಗೆ, ಅಂದರೆ ಗ್ರಾಹಕರಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡಲಿಕ್ಕೋಸ್ಕರ ಒಂದು ನಡಿಗೆ ಮಾಡ್ತೀವಿ. ಇದಾದ ಮೇಲೆ ಸೆಕೆಂಡ್ ಇವೆಂಟು ಒಂದು ಏನು ಸಿರಿಧಾನ್ಯ ಪಾಕ ಸ್ಪರ್ಧೆ ಅಂತ, ಅಂದರೆ ಸಿರಿಧಾನ್ಯಗಳಿಂದ ತಯಾರಿಸುವಂತಹ ಏನು ಉತ್ಪನ್ನಗಳದ್ದು, ಅಡಿಗೆ ಪದಾರ್ಥಗಳದ್ದು ಒಂದು ಖಾದ್ಯಗಳದ್ದು ಒಂದು ಸ್ಪರ್ಧೆಯನ್ನು ಏರ್ಪಡಿಸ್ತೀವಿ. ಅದಾದಮೇಲೆ ಒಂದು ನಮ್ಮ ಜಿಲ್ಲೆಯಲ್ಲಿರುವಂತಹ ವಿಶಿಷ್ಟ ಏನು ಪ್ರಾಡಕ್ಟ್ಸ್ ಏನಿರ್ತಾವೆ ಉತ್ಪನ್ನಗಳಿಗೆ ಒಂದು ಮಾರುಕಟ್ಟೆಯ ವ್ಯವಸ್ಥೆಗೋಸ್ಕರ ಒಂದು ಪ್ಲ್ಯಾಟ್ಫಾರ್ಮ್ ಕ್ರಿಯೇಟ್ ಮಾಡಿಕೊಡ್ಲಿಕ್ಕೆ ಬಿ ಟು ಬಿ ಅಂತ, ಬಿಸ್ನೆಸ್ ಟು ಬಿಸ್ನೆಸ್ ಅಂತ ಒಂದು ಪ್ಲ್ಯಾಟ್ಫಾರ್ಮ್ ಕ್ರಿಯೇಟ್ ಮಾಡಿಕೊಡುವಂತಹ ಒಂದು ಕಾರ್ಯಕ್ರಮ ಇರುತ್ತೆ. ಅದಾದಮೇಲೆ ಫೈನಲ್ ಆಗಿ ನಾವು ಒಂದು ದಿನ ಒಂದು ಮೇಳವನ್ನು, ಅಂದರೆ ಎಕ್ಸಿಬಿಷನ್ ಎಲ್ಲ ಮಾಡಿ ಒಂದು ಮೇಳವನ್ನು ಆಚರಿಸ್ತಾ ಇದ್ದೀವಿ. ಈ ಒಂದು ಸಂಪೂರ್ಣ ಒಂದು ಸೀರೀಸ್ ಆಫ್ ಈವೆಂಟ್ನ ಮೊದಲನೇ ದಿನ ಇವತ್ತು ಇವತ್ತು ಸಿರಿಧಾನ್ಯ ನಡಿಗೆಯನ್ನು ಮಾಡಿಕೊಟ್ಟು ನಡೆಸ್.
ಸರ್ಕಾರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಿರಿಧಾನ್ಯ ಮೇಳವನ್ನು ಮಾಡೋದ್ರ ಮುಖಾಂತರ ಸಿರಿಧಾನ್ಯ ಸಿರಿಧಾನ್ಯಗಳ ಬಗ್ಗೆ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಸಾರ್ವಜನಿಕರಲ್ಲಿ ಸರ್ಕಾರ ಮಾಡ್ತಾ ಬರ್ತಾ ಇರ್ತಕ್ಕಂಥದ್ದು ತುಂಬ ಸಂತೋಷದ ವಿಚಾರ. ಇವತ್ತು ಎಷ್ಟೇ ನಾವು ಹಣ ಇದ್ರೂ ಆರೋಗ್ಯ ಮುಖ್ಯ. ಆರೋಗ್ಯ ಚೆನ್ನಾಗಿರಬೇಕು ಅಂತಂದರೆ ನಾವು ಊಟ ಮಾಡುವ ಪದ್ಧತಿ, ನಾವು ಊಟ ಮಾಡುವ ಆಹಾರ ಪದ್ಧತಿ ಚೆನ್ನಾಗಿರಬೇಕು. ಕೃಷಿಯನ್ನು ನಂಬಿ ಬಾಳ್ತಾ ಇರ್ತಕ್ಕಂಥ ದೇಶ ಯಾವ್ದಾರ ಇದ್ದರೆ ಪ್ರಪಂಚದಲ್ಲಿ ಅದು ನಮ್ಮ ಭಾರತ ದೇಶ. ಒಂದು ತಾಯಿಗೆ, ಹೆಣ್ಣಿಗೆ ತಾಯಿಗೆ ಹೋಲಿಸ್ತಕ್ಕಂಥದ್ದು ಭೂತಾಯಿ, ಗಂಗಾ ಮಾತೆ ಅಂತೇಳಿ ಹೋಲಿಸ್ತಕ್ಕಂಥದ್ದು ಇದ್ರೂ ಅದು ಇಡೀ ಪ್ರಪಂಚದಲ್ಲಿ ಅದು ನಮ್ಮ ಭಾರತ ದೇಶ. ನಮ್ಮ ಹಿಂದೆ ಹಿರೀಕರು ಯಾವಾಗ್ಲೂ ಏನು ಹೇಳ್ತಾ ಇದ್ರು ಅಂದರೆ, ಕೃಷಿನ ಯಾವುದೇ ಒಂದೇ ಬೆಳೆ ಬೆಳೆದಂಗೆ ಮಿಶ್ರ ಬೆಳೆಯನ್ನು ಬೆಳಿಬೇಕು ಅಂತ ಆ ಕಾಲದಿಂದನೂ ಹೇಳ್ತಾಯಿದ್ರು. ಈಗೇನಾಗಿದೆ ನಾವು ಅಂತೇಳಿದರೆ, ಒಂದು ರೀತಿ ಕೃಷಿನಲ್ಲೂ ಕಮರ್ಷಿಯಲ್ ಆಗಿ ಎಲ್ಲ ರೈತರು ಒಂದೇ ಬೆಳೆ ಬೆಳೆಯೋದಕ್ಕೆ ಮುಗಿ ಬೀಳ್ತಾರೆ. ಅದು ರೇಟ್ ಇದ್ದರೆ ಸಂತೋಷ ಆಗುತ್ತೆ, ಎಲ್ಲರೂ ಬೆಳೆದ ರೇಟ್ ಬಿದ್ದರೆ ರೈತರಿಗೆ ತೊಂದರೆ ಆಗ್ತದೆ. ಅಂಥ ವಿದ್ಯಾವಂತರಲ್ದಂಥ ನಮ್ಮ ಹಿರೀಕರೇ ಮಿಶ್ರ ಬೆಳೆ ಬೆಳೀರಿ ಅಂತೇಳಿ ಹೇಳ್ತಾ ಇದ್ರು. ಈಗ ನಾವು ಅದನ್ನು ತಪ್ಪಾಗಿದ್ದೀವಿ. ಬೆಳೆದ್ರೆ ಎಲ್ಲರೂ ಅಡಿಕೆ ಬೆಳೆಯೋದು, ಬೆಳೆದ್ರೆ ಎಲ್ಲರೂ ಟೊಮೊಟೊ ಬೆಳೆಯೋದು, ಬೆಳೆದ್ರೆಲ್ಲ ಭತ್ತ ಬೆಳೆಯೋದು, ಹಾಗಲ್ಲ. ಒಂದು ಮಿಶ್ರ ಬೆಳೆಯನ್ನು ಬೆಳಿಬೇಕು. ಅದರ ನಡುವೆ ಸಾವಯವ ಕೃಷಿ ಇದೆಯಲ್ವಾ, ಈ ಸಿರಿಧಾನ್ಯಗಳದ್ದು, ಇದು ಸ್ವಲ್ಪ ಇಳುವರಿ ಕಡಿಮೆ. ಹಾಗಾಗಿ ನಮ್ಮ ರೈತರು ಇದಕ್ಕೆ ಬೆಳೆಗೆ ಆಸಕ್ತಿ ಕಡಿಮೆ ತೋರಿಸ್ತಾರೆ. ಆ ನಿಟ್ಟಿನಲ್ಲಿ ನಾವು ಸರ್ಕಾರ ಯಾವುದೇ ಇರಲಿ, ನಾವು ರೈತರ ಪರ ಕಾರ್ಯಕ್ರಮಗಳನ್ನು ಹಮ್ಮಿಕೊಬೇಕು ಅಂತ ಹೇಳ್ತಾ, ಈ ವರ್ಷ ಕಡೂರಿನಲ್ಲಿ ನಡೀತದೆ. ಅದಕ್ಕೆ ದಿನಾಂಕ ಇನ್ನೂ ನಿಗದಿ ಮಾಡಿಲ್ಲ. ಕಡೂರಿನಲ್ಲಿ ಈ ಒಂದು ಸಾವಯವ ಕೃಷಿ ಮತ್ತು ಸಿರಿಧಾನ್ಯ ಮೇಳ ನಡೆಯುವ ಸಂದರ್ಭದಲ್ಲಿ ಎಲ್ಲರೂ ರೈತರು ಭಾಗವಹಿಸಬೇಕು. ಈ ಸಾವಯವ ಕೃಷಿ ಬಗ್ಗೆ, ಸಿರಿಧಾನ್ಯಗಳ ಬಗ್ಗೆ ಅರಿವು ಮೂಡಿಸ್ಕೊಬೇಕು.
Suddi eighteen ಸದಾ ನಿಮ್ಮೊಂದಿಗೆ.